ನಮಸ್ಕಾರ. ಕರ್ನಾಟಕ ರಾಜ್ಯದ ಎಲ್ಲ ಇನ್ವೆಸ್ಟ್ಮೆಂಟ್ ಕಂಪನಿಗಳ ಗ್ರಾಹಕರಿಗೆ ಮತ್ತು ಏಜೆಂಟರಿಗೆ ಮತ್ತು TPJP ಸಂಘಟನೆಯ ಪದಾಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ನಾನು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪಸಾಹೇಬ್ ಬುಗಡೆ ಮಾತಾಡೋದು. ಬಂಧುಗಳೇ, ಇವತ್ತು ಸೋಮವಾರ ಜನವರಿ 12, 2026ರಂದು ಒಂದು ವಿಡಿಯೋ ಮಾಡಿ ನಿಮಗೆ ಒಂದು ಸಂದೇಶ ಕಳಿಸಲಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಇಲ್ಲಿವರೆಗೆ ಏನು ಹೋರಾಟ ಮಾಡ್ತಾಯಿದ್ದೀವಿ, ಭಾಳ ದಿವಸ ಆಯಿತು. ಸುಮಾರು 18 ಏಪ್ರಿಲ್ 2023ರಂದು ಕರ್ನಾಟಕದಲ್ಲಿ ಒಂದು TPJP ಸಂಘಟನೆಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಬಿಜಾಪುರದಿಂದ ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಹತ್ತತ್ರ 3 ವರ್ಷ ಆಗ್ಲಿಕ್ಕೆ ಬಂತು. ಹೋರಾಟ ಭಾಳ ಜೋರಾಗಿ ಮಾಡ್ತಾಯಿದ್ದೀವಿ, ಜೋರಾಗಿ ನಡೀತಾಯಿದೆ. ಆದರೆ ಸರ್ಕಾರ ಮಾತ್ರ ಯಾವುದಕ್ಕೂ ಇನ್ನೂ ಕ್ಯಾರೆ ಅಂದಿಲ್ಲ. ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳು ರಿಪ್ಲೈಗೆ ಪತ್ರಗಳು ಕಳಿಸ್ತಾ ಇದ್ದಾರೆ ಹೊರತಾಗಿ ಯಾವುದೇ ಕೆಲಸ ಮಾಡ್ತಾಯಿಲ್ಲ. ಅಧಿಕಾರಿಗಳು ತಾವು ಮಾಡ್ತೀವಿ, ಇದು ಬಡ್ಸ್ ಆ್ಯಕ್ಟ್ 2019 ಕಾನೂನು ಸರಿಯಾಗಿದೆ, ಈ ಕಾನೂನು ಅನ್ವಯ ಆಗುತ್ತೆ, ಮಾಡ್ತೀವಿ ಅಂತ ಅನ್ನುವಂಥ ಭರವಸೆ ಕೊಟ್ಟಿದ್ದರು. ಆದರೆ ಯಾವುದೂ ಮಾಡಿಲ್ಲ. ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ತನಿಖೆ ಮಾಡಿ ಈ ಕಾನೂನು ಪಾಲನೆ ಮಾಡಬೇಕಂತೇಳಿ ಆದೇಶ ಮಾಡಿದರು, ಯಾವುದೂ ಆಗಲಿಲ್ಲ. ನಾವು ದೆಹಲಿಯ ಸುಪ್ರೀಂ ಕೋರ್ಟದಲ್ಲಿ ಒಂದು ಕೇಸ್ ದಾಖಲು ಮಾಡಿದ್ವಿ. ರಾಜ್ಯಗಳಲ್ಲಿ ಬಡ್ಸ್ ಆ್ಯಕ್ಟ್ 2019 ಕಾನೂನು ಪಾಲನೆ ಆಗ್ತಾಯಿಲ್ಲ, ನಮ್ಗಳ ಅನ್ಯಾಯ ಆಗ್ತಾಯಿದೆ, ನಮ್ಮ ದುಡ್ಡು ಬರ್ತಾಯಿಲ್ಲ ಅಂತೇಳಿ. ಆದರೆ ಯಾವುದೇ ಆದೇಶ ಆಯಿತು, ಸುಪ್ರೀಂ ಕೋರ್ಟಿಂದ ಆದೇಶ ಆಯಿತು, ಆದರೆ ಇವತ್ತಿನವರೆಗೂ ಅಧಿಕಾರಿಗಳು ಅದನ್ನು ಪಾಲಿಸ್ತಾ ಇಲ್ಲ. ಅದಕ್ಕೆ ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದಾರೆ. ಅಂದರೆ ಬಡ್ಸ್ ಆ್ಯಕ್ಟ್ ಕಾನೂನು ಯಾಕೆ ಪಾಲನೆ ಮಾಡೋದು ಅಂತಂತಾರೋ, ಅಥವಾ ಇವ್ರ ಮಾತು ನಾವೇ ಕೇಳೋಣ ಅಂತಾರೋ, ಅಥವಾ ಜನರಿಗೆ ಯಾಕೆ ನ್ಯಾಯ ಕೊಡೋದು ಅಂತಾರೋ, ಅದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳ ಮನಸ್ಸಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ಅಧಿಕಾರಿಗಳು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನರಿಗೆ 12ರಿಂದ 13 ವರ್ಷ ಆಯಿತು ಅನ್ಯಾಯ ಆಗಿದೆ. ಸಾಕಷ್ಟು ಕಂಪನಿಗಳು ಬಂದು ಕರ್ನಾಟಕದಲ್ಲಿ ಮೋಸ ಮಾಡಿ ದುಡ್ಡು ತುಂಬಿಕೊಂಡು ಹೋಗಿದ್ದಾವೆ. ಇದು ಸ್ವತಃ ಮೋದಿ ಸರ್ಕಾರನೇ ಈ ಕಂಪನಿಗಳನ್ನ ಬಂದ್ ಮಾಡಿದೆ. 2014-15ನೇ ಸಾಲಿನಲ್ಲಿ ಕಂಪನಿಗಳು ಬಂದ್ ಮಾಡಿದ್ದು, ಇವತ್ತಿನವರೆಗೂ ಯಾವುದೇ ಕಂಪನಿ ಹಣ ಮರುಪಾವತಿ ಆಗಿಲ್ಲ.
ಬಂಧುಗಳೇ, 2014-15 ಸಾಲಿನಲ್ಲಿ 1978 ಆ್ಯಕ್ಟ್ನ ಬಳಸಿಕೊಂಡು ಸೆಬಿ ಮುಖಾಂತರ ಎಲ್ಲ ಕಂಪನಿಗಳನ್ನು ಮುಚ್ಚಿಸಿದ್ದಾರೆ. ಇದೇ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಎಲ್ಲ ಕಂಪನಿಗಳನ್ನು ಮುಚ್ಚಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಎಲ್ಲ ರಾಜ್ಯದವರು ಕೂಡ ಅದಕ್ಕೆ ಸಹಮತಿ ಕೊಟ್ಟು ಎಲ್ಲ ಕಂಪನಿಗಳು ಮುಚ್ಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲ ಕಂಪನಿ ಆಸ್ತಿನೂ ಕೂಡ ಜಪ್ತಿ ಮಾಡಿದ್ದಾರೆ. ಆಸ್ತಿ ಜಪ್ತಿ ಮಾಡಿದ್ದಾರೆ, ಅಕೌಂಟ್ ಜಪ್ತಿ ಮಾಡಿದ್ದಾರೆ. ತಮ್ಮ ಗಮನಕ್ಕೆ ಎಲ್ಲರೂ ಇರಲಿ. ಇದು ಮೇನ್ ಕಾರಣ ಆಗಿದ್ದು ಸರ್ಕಾರದ ಒಂದು ಆದೇಶದಿಂದ ಸರ್ಕಾರನೇ ಕೂತು ಕಂಪನಿಗಳು ಮುಚ್ಚಿದೆ, ಸರ್ಕಾರನೇ ಕೂತು ಎಲ್ಲ ಆಸ್ತಿಗಳನ್ನು ಜಪ್ತಿ ಮಾಡಿದೆ. ಕಂಪನಿ ಆಸ್ತಿಗಳನ್ನ, ಸರ್ಕಾರದ ಅಕೌಂಟ್ಗಳನ್ನ ಸರ್ಕಾರನೇ ಕೂತು ಕಂಪ್ನಿಗಳ ಅಕೌಂಟ್ನ ಜಪ್ತು ಮಾಡಿದೆ. ಇಷ್ಟೆಲ್ಲ ಆದರೂ ಇವತ್ತಿನವರೆಗೂ ಇನ್ನೂ ನಾವು ಬರ್ಡ್ಸ್ ಆ್ಯಕ್ಟ್ 2019 ಕಾನೂನು ಅಡಿಯಲ್ಲಿ 180 ದಿವಸದಲ್ಲಿ ನಮಗೆ ಹಣ ಮರುಪಾವತಿ ಮಾಡಬೇಕಂತೇಳಿ ಇಷ್ಟೆಲ್ಲ ಹೋರಾಟ ಮಾಡಿದ್ವಿ. ಎಲ್ಲ ಜನರು ಎಲ್ಲ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ತಮ್ಮ ದಾಖಲೆಗಳನ್ನು ಜಮಾ ಮಾಡಿದರು. ಸಂಘಟನೆ ಅದಕ್ಕೆಲ್ಲ ರೀತಿಯಿಂದ ಪ್ರೋತ್ಸಾಹ ಮಾಡ್ತು. ಆದರೆ ಇವತ್ತಿನವರೆಗೂ ಸರ್ಕಾರ ಯಾವುದೇ ನ್ಯಾಯ ಕೊಡ್ತಾ ಇಲ್ಲ. ಅಧಿಕಾರಿಗಳು ಮಾತ್ರ ಭ್ರಷ್ಟತನದಿಂದ ಯಾವುದೇ ಕೆಲಸ ಮಾಡೋಕ್ಕೆ ಮುಂದಾಗ್ತಾ ಇಲ್ಲ. ಹಾಗಿದ್ರೆ ಏನು ಮಾಡೋದು ಬಂಧುಗಳೇ? ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಕೆಲವಷ್ಟು ಜನ ಮಾತ್ರ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ, ಕೆಲವು ಸೀನಿಯರ್ಸ್ ಇದ್ದಾರೆ, ಕೆಲವರು ಲೀಡ್ರ್ ಇದ್ದಾರೆ. 90% ಜನ ಹೊರಗೆ ಬರ್ತಾ ಇಲ್ಲ. 90 ಅಲ್ಲ, 98% ಜನ ಹೊರಗೆ ಬರ್ತಾ ಇಲ್ಲ. ಗ್ರಾಹಕರಾಗಿರಲಿ, ಕೆಲವು ಸೀನಿಯರ್ಗಳಾಗಿರಲಿ, ಕೆಲವು ಏಜೆಂಟ್ರಾಗಿರಲಿ, ಯಾರೂ ಹೊರಗೆ ಬರ್ತಾ ಇಲ್ಲ. ಈ ಹೋರಾಟಕ್ಕೆ ಕೈ ಜೋಡಿಸ್ತಾ ಇಲ್ಲ. ಅದೇ ಪ್ರಾಬ್ಲಮ್ ಆಗಿರೋದು. ಯಾಕಂತಂದರೆ ನಾವು ಇಲ್ಲಿವರೆಗೂ ಏನು ಕಾಗದ ರೂಪದಲ್ಲಿ ಸರ್ಕಾರ ಕೊಟ್ಟಿದ್ದೀವಿ, ಸರ್ಕಾರದ ಜೊತೆ ನಮ್ಮದೇನು ಫೈಟ್ ನಡೆದಿತ್ತು ಕಾಗದ ರೂಪದಲ್ಲಿ, ಇಲ್ಲಿವರೆಗೆ ಯಶಸ್ವಿ ಆಗಿದೆ. ಆದರೆ ಸರ್ಕಾರ ಯಾವುದೇ ರೀತಿಯ ನ್ಯಾಯ ಕೊಡೋಕೆ ರೆಡಿ ಇಲ್ಲ, ಅಧಿಕಾರಿಗಳು ಯಾವುದೇ ರೀತಿ ನ್ಯಾಯ ಕೊಡೋಕೆ ನಮ್ಗೆ ರೆಡಿ ಇಲ್ಲ. ಹಾಗಿದ್ರೆ ನಾವು ಒಗ್ಗಟ್ಟಿನ ಪ್ರದರ್ಶನ ಮಾಡಲೇಬೇಕು. ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಮುಂದೆ ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಕಾಲಿಡಬೇಕಾಗಿದೆ. ಉಗ್ರವಾದ ಹೋರಾಟಕ್ಕೆ ಕಾಲಿಡ್ಬೇಕಂತಂದ್ರೆ ತಾವೆಲ್ಲರೂ ಒಂದಾಗಬೇಕಾಗಿದೆ. ಬಂಧುಗಳೇ, ನೀವು ಸರ್ ಒಂದಾಗಲಿಲ್ಲ ಅಂತಂದರೆ ಈ ದುಡ್ಡು ಬರೋದು ಕನಸಿನ ಮಾತು. ಇಲ್ಲ, ಯಾರೋ ಹೋರಾಟ ಮಾಡ್ತಾಯಿದ್ದಾರೆ ದುಡ್ಡು ಬರ್ತಂದ್ರೆ ತೆಗೆದಾಕಿ. ಯಾಕಂದ್ರೆ ಇಲ್ಲಿವರೆಗೂ ಆಯಿತು, ನಾವು ಲಿಮಿಟ್ ಮೀರಿ ಮಾಡಿದ್ದೀವಿ ಇಲ್ಲಿವರೆಗೆ. ಆದರೆ ಇದು ಇನ್ನು ಮುಂದೆ ಇದೇ ಥರ ಹೋದರೆ ಯಾವುದೇ ದುಡ್ಡು ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಉಳಿದಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ಕೆಲವ್ರಿಗೆ ಅನಿಸ್ತಿರ್ಬೋದು, ಸರ್ಕಾರ ಹಾಗೆ ಹಂಗೆ, ಸರ್ಕಾರ ಹಿಂಗೆ, ಸರ್ಕಾರ ಹತ್ರ ದುಡ್ಡಿಲ್ಲ, ಆ ಗ್ಯಾರಂಟಿ ಕೊಟ್ಟಿದ್ದಾರೆ, ಈ ಗ್ಯಾರಂಟಿ ಕೊಟ್ಟಿದ್ದಾರೆ. ಅವ್ರು ಬೇಕಾದ ಗ್ಯಾರಂಟಿ ಕೊಡ್ರಿ. ಗ್ರಾಹಕರಿಂದ, ಸಾಮಾನ್ಯರಿಂದ, ಸಾಮಾನ್ಯ ಗ್ರಾಹಕರಿಂದ ಏನು ದುಡ್ಡು ಕಲೆಕ್ಟ್ ಮಾಡಿದಾರಲ್ಲ, ಆ ದುಡ್ಡು ಕಲೆಕ್ಟ್ ಮಾಡಿದ ಕಂಪ್ನಿಗಳು ಆಸ್ತಿ ತೊಗೊಂಡಿದ್ದಾವೆ. ಇವಾಗ ಆ ಆಸ್ತಿಗಳು ಸುಮಾರು 3-4 ಪಟ್ಟು ದುಡ್ಡು ಕೊಡುವಷ್ಟು ಆಸ್ತಿಗಳು ವ್ಯಾಲ್ಯೂ ಆಗಿದ್ದಾವೆ. ಸೊ ದುಡ್ಡು ಕೊಡೋಕೆ ಏನು ತೊಂದರೆ ಇಲ್ಲ. ಬಟ್ ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ಉಳ್ಕೊಳಕ್ಕೆ ನೋಡ್ತಾ ಇದ್ದಾರೆ. ಬಂಧುಗಳೇ, ಸೆಬಿ ಕೊಡುತ್ತೆ, ಇದು ಕೊಡುತ್ತೆ ಅಂತೇಳಿ PSL ಜನರು ಭಾಳಷ್ಟು ಜನ ಇನ್ನೂ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ, 30,000ವರೆಗೂ ಸೆಬಿ ಕೊಡ್ತಾ ಇದೆ ಅಂಥೇಳಿ. ನಾನು ಕೂಡ ನನ್ನ 100 ಗ್ರಾಹಕರಿದ್ದಾರೆ PSLದು. ನಾನು ಸೆಬಿ ವೆಬ್ಸೈಟಲ್ಲಿ ತೆಗೆದು ನೋಡಿದರೆ 3 ವರ್ಷದ ಹಿಂದೆ ಒಂದು ಗ್ರಾಹಕರದು 5,000 ಮಾತ್ರ ಜಮಾ ಆಗಿದೆ. ಇಲ್ಲಿವರೆಗೂ 100 ಗ್ರಾಹಕರಲ್ಲಿ ಒಂದು ಜಮಾ ಆಗಿದೆ. ನನ್ನ ಕೂಡ 30,000 ಒಳಗೇ ಜಾಸ್ತಿ ಇದ್ದಾವೆ, ಯಾವುದು ಜಮಾ ಆಗಿಲ್ಲ. ವೆಬ್ಸೈಟಲ್ಲಿ ತೋರಿಸ್ತದೆ 30,000ವರೆಗೂ ಜಮಾ ಆಗ್ತಾಯಿದೆ ಅಂತೇಳಿ. ಎಲ್ಲಿ ಆಗ್ತಾಯಿದೆ? ಎಲ್ಲ ಮೋಸ. ಸೆಬಿಯವರು ಮಾಡ್ತಾ ಇರೋದು ಮೋಸ, ಸರ್ಕಾರಿ ಅಧಿಕಾರಿಗಳು ಮೋಸ ಮಾಡ್ತಾ ಇರೋದು ಮೋಸ, RM Lodha committee ಕೂಡ ಮೋಸ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟು 2016ರಲ್ಲಿ ಆದೇಶ ಮಾಡಿದ್ದು 6 ತಿಂಗಳೊಳಗೆ ಗ್ರಾಹಕರಿಗೆ ಹಣ ತಲುಪಿಸ್ಬೇಕಂತೇಳಿ. 6 ತಿಂಗಳಲ್ಲ, 8 ವರ್ಷ ಆದರೂ ಇನ್ನೂ ನಮಗೆ ಹಣ ತಲುಪಲಿಲ್ಲ. ಬಂಧುಗಳೇ, ಇದಷ್ಟೇ ಅಲ್ಲ, ಬರೀ PSL ಅಷ್ಟೇ ಅಲ್ಲ, ಮೊನ್ನೆ ಸಾಯಿ ಪ್ರಸಾದ್ ಆಗಿತ್ತು, ಸಹರಾ ಅದಕ್ಕಿಂತ ಮುಂಚೆ ಆಗಿತ್ತು, ಕಲ್ಪತರು ಆಗಿತ್ತು, ಬಹಳಷ್ಟು ಕಂಪನಿಗಳದ್ದು ಆದೇಶ ಆಗಿದೆ. ಆದರೆ ಅಧಿಕಾರಿಗಳು ಅದಕ್ಕೆ ವ್ಯಾಲ್ಯೂ ಮಾಡ್ತಾಯಿಲ್ಲ. ಅಂದರೆ ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟಿಗೆ ವ್ಯಾಲ್ಯೂ ಇಲ್ದಂಗೆ ಆಗಿದೆ. ಅದಕ್ಕೆ ನಾವು ನೀವೆಲ್ಲರೂ ಒಗ್ಗಟ್ಟಿನ ಪ್ರದರ್ಶನ ತೋರಿಸ್ಬೇಕು. ಒಗ್ಗಟ್ಟಿನಿಂದ ನಾವು ಈ ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಪಾಠ ಕಲಿಸ್ಬೇಕಂತಂದರೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ಬಂಧುಗಳೇ, ಯಾವ ರೀತಿ ಏನು ಮಾಡ್ಬೇಕಂತ ಮತ್ತೆ ನಿಮಗೆ ನಾವು ಹೇಳ್ತೀವಿ. ಈಗ ಮಾತ್ರ ನೀವೆಲ್ಲರೂ ಒಗ್ಗಟ್ಟಿನಿಂದ ಹೊರಗೆ ಬರೋದಾದರೆ ಮಾತ್ರ ಇದು ಮುಂದೆ ಸಾಧ್ಯ. ಈ ವಿಡಿಯೋನ ಎಲ್ಲ ಕಡೆ ತಲುಪಿಸ್ರಿ, ಎಲ್ಲ ಗ್ರಾಹಕರಿವರೆಗೂ ತಲುಪಿಸ್ರಿ, ಎಲ್ಲ ಏಜೆಂಟ್ರವರೆಗೂ ತಲುಪಿಸ್ರಿ. ಎಲ್ಲರೂ ಎಚ್ಚೆತ್ಕೊಳ್ಳೇಬೇಕು. ಮುಂದೆ ಎಚ್ಚೆತ್ಕೊಳ್ಳದೆ ಹೋದರೆ ನಮಗೆ ನ್ಯಾಯ ಸಿಗಲ್ಲ ಅಂತೇಳಿ ಖಡಾಖಂಡಿತವಾಗಿ ನಾನು ನಿಮಗೆ ತಿಳಿಸ್ತೀನಿ. ಬಂಧುಗಳೇ, ಇನ್ನೊಂದು ವಿಚಾರ, ಜನವರಿ 28, 2026, ಇದೇ ತಿಂಗಳು ಜನವರಿ 28ನೇ ತಾರೀಕಿಗೆ ನಾವು ನೀವೆಲ್ಲರೂ ಸೇರಿ ನಮ್ಮ TPJP ಸಂಘಟನೆಯ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ನಮ್ಮ ನಮ್ಮ ಜಿಲ್ಲೆಯ ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆಯ 31 ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸಿಗೆ ಹೋಗ್ರಿ ಅಥವಾ ಉಪ ವಿಭಾಗೀಯ ಅಧಿಕಾರಿ ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಆಫೀಸಿಗೆ ಹೋಗ್ರಿ. ಜನವರಿ 26 ಅಥವಾ 27ನೇ ತಾರೀಕಿಗೆ ನಿಮಗೆಲ್ಲರಿಗೂ ಒಂದು ಪತ್ರ PDF ಕಳಿಸಿರ್ತೀನಿ. ಆ ಪತ್ರದ PDF print ತಕ್ಕೊಂಡು ಅದರ ಜೊತೆ ನಿಮ್ಮ ಏನು ಹಣ ತುಂಬಿದ್ರಲ್ಲ ಅದರ ದಾಖಲೆ ಜೆರಾಕ್ಸ್ ತಗೊಂಡು ಅಟ್ಯಾಚ್ ಮಾಡಿ ಅದನ್ನು ಉಪವಿಭಾಗೀಯ ಅಧಿಕಾರಿಯ ಮುಖಾಂತರ ನೀವು ಸುಪ್ರೀಂ ಕೋರ್ಟಿಗೆ ತಲುಪಿಸ್ಬೇಕು. ಒಂದು ಉಪವಿಭಾಗಗಳ ಯಾಕೆ ಉಪವಿಭಾಗಿಗಳಂದರೆ ಅಸಿಸ್ಟೆಂಟ್ ಕಮಿಷನರ್ ಯಾಕೆ ಹೇಳ್ತಾ ಇದ್ದೇನೆಂದರೆ, ಬಡ್ಸ್ ಆ್ಯಕ್ಟ್ 2019ರಲ್ಲಿ ಸಹಾಯಕ ಸಕ್ಷಮ ಅಧಿಕಾರಿ ಅಂತೇಳಿ ನೇಮಕ ಆಗಿದ್ದು ನಮ್ಮ ರಾಜ್ಯದಲ್ಲಿ ಅಸಿಸ್ಟೆಂಟ್ ಕಮಿಷನರ್. ಅಥವಾ ನೀವು ಡಿಸ್ಟ್ರಿಕ್ಟ್ ಕಮಿಷನರ್ ಅಂದರೆ ಜಿಲ್ಲಾಧಿಕಾರಿ ಕೊಟ್ಟರು ಸಹಿತ ನಡೀತದೆ.
ಜಿಲ್ಲಾಧಿಕಾರಿ ಅವ್ರ ಮೇಲಧಿಕಾರಿ ಅಲ್ಲ, ಅವರು ಕೂಡ ಬರ್ತಾರೆ. ಅಸಿಸ್ಟೆಂಟ್ ಕಮಿಷನರ್ ಅವರು ಕೊಡ್ತೀರೋ ಅಥವಾ ಡಿಸ್ಟ್ರಿಕ್ಟ್ ಕಮಿಷನರ್ ಕೊಡ್ತೀರೋ, ಯಾವುದೋ ಒಂದು ಮಾಡಲೇಬೇಕು. ಜನ ಮಾತ್ರ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡಿ ಪ್ರತಿಯೊಬ್ಬರು ಕೂಡ ಲೆಟ್ರನ್ನ ರೆಡಿ ಮಾಡಿ ಅಲ್ಲಿ ಜಿಲ್ಲಾಧಿಕಾರಿ ಆಫೀಸ್ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆಫೀಸಲ್ಲಿ ಜಮಾ ಮಾಡಿ ಅದರೊಂದು ರಿಸೀಟ್ ತೊಗೊಳ್ರಿ. ಆಮೇಲೆ ಇನ್ನೊಂದು ಎರಡು PDF ಬಿಟ್ಟಿರ್ತದೆ. ಇನ್ನೊಂದು ಕಾಪಿ ಡೈರೆಕ್ಟಾಗಿ ನೀವು ಪೋಸ್ಟ್ ಮುಖಾಂತರ ಪೋಸ್ಟ್ ರಿಜಿಸ್ಟರ್ ಮಾಡಿ ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ನೀವು ತಲುಪಿಸ್ಬೇಕು. ಯಾಕೆಂತಂದರೆ ನಮ್ಮದು TPJP ಸಂಘಟನೆಯ ಒಂದು ಮ್ಯಾಟ್ರು ಬಡ್ಸಕ್ ಕಾನೂನು ಜಾರಿ ಆದರೂ ಕೂಡ ಇನ್ನೂವರೆಗೆ ನಮ್ಮ ಗ್ರಾಹಕರಿಗೆ ಹಣ ಮುಟ್ಟಿಲ್ಲ. ಬಡ್ಸಕ್ ಕಾನೂನು ಮೇಲೆ ಒಂದು ಕಮಿಟಿ ರಚನೆ ಮಾಡಬೇಕು, ಬಡ್ಸಕ್ ಕಾನೂನು ಪಾಲನೆ ಆಗಬೇಕು. ಪಾಲನೆ ಆಗದಿದ್ದರೆ ಅಂಥ ಅಧಿಕಾರಿಗಳನ್ನ ಆ ಜಾಗದಿಂದ ಕಿತ್ತೆಸಿಬೇಕು, ಸಸ್ಪೆಂಡ್ ಮಾಡಬೇಕು ಅನ್ನೋಂಥ ರೀತಿಯಲ್ಲಿ ಕಟ್ಟುನಿಟ್ಟಾದ ಕ್ರಮ ತಗೋಬೇಕು ಅನ್ನೋ ರೀತಿಯಲ್ಲಿ ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದೀವಿ. ಅದಿಲ್ಲಿ ನಮಗೆ ಸರಿಯಾಗಿ ಆದೇಶ ಆಗದೇ ಇರೋ ಕಾರಣಕ್ಕೆ ಇನ್ನೂ ಆ ಒಂದು ಕೇಸನ್ನು ಮುಂದುವರಿಸಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರು ಅದಕ್ಕೋಸ್ಕರ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಬಂಧುಗಳೇ, ಜನವರಿ 28ನೇ ತಾರೀಕು ಕರ್ನಾಟಕದಿಂದ ಲಕ್ಷಾಂತರ ಲೆಟ್ರ್ ಹೋಗಬೇಕು. ಅದನ್ನು ನೋಡಿ Supreme Court retired, sorry, Supreme Court ಇವತ್ತಿನ ಜಡ್ಜ್ ಏನಿದ್ದಾರೆ ಅವರು ಈ ಸ್ಥಿತಿನ ನೋಡಿ, ಇದು ಗಂಭೀರವಾದ ಸ್ಥಿತಿ ಇದೆ, ಇದು ನಾವು ಬಡ್ಸಕ್ಕೆ ಕಾನೂನು ಇವರು ಜನ ಅದು ಅಥವಾ ಸಾರಿ ಬಡ್ಸಕ್ಕೆ ಕಾನೂನು ಅಧಿಕಾರಿಗಳು, ರಾಜ್ಯದ ಅಧಿಕಾರಿಗಳು ಪಾಲನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಅಂಥವ್ರನ್ನ ಸಸ್ಪೆಂಡ್ ಮಾಡಿರಿ ಅನ್ನೋಂಥ ಒಂದು ಆದೇಶ ಹೊರಗೆ ಬರಬೇಕಾಗಿದೆ. ಅಂಥ ಒಂದು ನಿಟ್ಟಿನಲ್ಲಿ ನಾವು ಹೋಗಿ ಅದು ಕೆಲಸ ಆಗ್ಬೇಕಂತಂದರೆ ನಾವು ಮಾತ್ರ ಲಕ್ಷಾಂತರ ಜನ ಈ ಮನವಿ ಪತ್ರನ ಪೋಸ್ಟ್ ಮುಖಾಂತರ ಕಳಿಸ್ಬೇಕು ಮತ್ತು ಜಿಲ್ಲಾಧಿಕಾರಿ ಅಥವಾ ಅಸಿಸ್ಟೆಂಟ್ ಜಿಲ್ಲಾಧಿಕಾರಿ ಅವರ ಮುಖಾಂತರ ನಾವು ಸುಪ್ರೀಂ ಕೋರ್ಟಿಗೆ ಕಳಿಸ್ಬೇಕು. ಜಿಲ್ಲಾಧಿಕಾರಿ ಹಾಗೂ ಅಸಿಸ್ಟೆಂಟ್ ಜಿಲ್ಲಾಧಿಕಾರಿ ಅವರ ಮುಖಾಂತರನೂ ಕಳಿಸ್ಬೇಕು, ಹಾಗೆ ಡೈರೆಕ್ಟ್ನೂ ಕಳಿಸ್ಬೇಕು. ಎರಡು ಪತ್ರ ಇದ್ದಾವೆ. ಒಂದು ಅಧಿಕಾರಿಗಳ ಮುಖಾಂತರ ಕಳಿಸೋದಿದೆ, ಒಂದು ನಾವು ಡೈರೆಕ್ಟಾಗಿ ಕಳಿಸೋದಿದೆ. ಡೈರೆಕ್ಟಾಗಿ ಕಳಿಸೋದ್ರಲ್ಲಿ ಕಂಪನಿ ಹೆಸರು ಮತ್ತು ಕಂಪನಿ ರಿಜಿಸ್ಟರ್ ನಂಬರು, ನಮ್ಮ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಶಾಖೆ ಇತ್ತು ಅನ್ನೋದನ್ನು ಮೆನ್ಷನ್ ಮಾಡಿ ಕಳಿಸ್ಬೇಕು. ನಿಮ್ಮ ಹೆಸರು, ವಿಳಾಸ, ಅಡ್ರೆಸ್ಸು ಎಲ್ಲ ಹಾಕಿ ಕಳಿಸ್ಬೇಕು. ಜಿಲ್ಲಾಧಿಕಾರಿ ಕೊಡುವಂಥದ್ದು ಏನು ಲೆಟ್ರ್ ಇದೆ ಅಲ್ಲ, ಅದರಲ್ಲಿ ಹೆಸರು, ವಿಳಾಸ, ಅಡ್ರೆಸ್ ಎಲ್ಲ ಹಾಕಿ ನಿಮ್ಮ ಸಿಗ್ನೇಚರ್ ಮಾಡಿ ಕಳಿಸ್ಬೇಕು. ಬಂಧುಗಳೇ, ಆ ಲೆಟ್ರ್ ಬಂದ ಕೂಡಲೇ ನಿಮಗೆ ಯಾರಿಗೆ ತಿಳಿಲಿಲ್ಲೋ ನಿಮ್ಮ ಜಿಲ್ಲಾಧ್ಯಕ್ಷರ ಸಂಪರ್ಕ ಮಾಡಿರಿ. ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಕೇಳ್ರಿ. ಜಿಲ್ಲಾಧ್ಯಕ್ಷರಿಗೆ ಇದ್ರ ಬಗ್ಗೆ ಏನೂ ಅರ್ಥ ಆಗಲಿಲ್ಲ, ಎಲ್ಲ ಹಿಂದಿಯಲ್ಲಿದೆ, ಎಲ್ಲ ಮ್ಯಾಟ್ರು ಹಿಂದಿಯಲ್ಲಿದೆ. ಜಿಲ್ಲಾಧ್ಯಕ್ಷರಾಗಲಿ ತಾಲೂಕು ಅಧ್ಯಕ್ಷರಿಗೆ ಆಗಲಿ, ಯಾವುದೇ ವಿಷಯ ಅರ್ಥ ಆಗಲಿಲ್ಲ ಅಂತಂದರೆ ಡೈರೆಕ್ಟ್ ನನ್ನ ಸಂಪರ್ಕ ಮಾಡಿರಿ, ಕೇಳಿರಿ. ನಾನು 2 ದಿವಸದಲ್ಲಿ ನಿಮಗೆ ಆ ಲೆಟ್ರ್ಗಳನ್ನ ತಲುಪಿಸ್ತೀನಿ. ಆದರೆ ಇವತ್ತಿನಿಂದ ಪ್ರಚಾರ ಮಾಡಿರಿ. ಜನವರಿ 28ನೇ ತಾರೀಕು ನಾವೆಲ್ಲರೂ ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಅಥವಾ ಉಪಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಾವು ಇರಲೇಬೇಕು. ಎಲ್ಲರೂ ನಾವು ಪತ್ರಗಳನ್ನು ಕೊಟ್ಟು ಅಸಿಸ್ಟೆಂಟ್ ಕಮಿಷನರು ಮತ್ತು ಡಿಸ್ಟ್ರಿಕ್ಟ್ ಕಮಿಷನರ್ ಮುಖಾಂತರ ನಾವು ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ಈ ಪತ್ರನ ಕಳಿಸ್ಬೇಕಂದ್ರೆ, ನಾವೆಲ್ಲ ಪತ್ರ ಕಳಿಸೋದ್ರ ಮುಖಾಂತರ ನಾವು ಏನು ಕೇಸು ಮುಂದುವರಿಸ್ತಾ ಇದ್ದೇವಲ್ಲ, ಆ ಕೇಸಿಗೆ ಈ ಪತ್ರಗಳು ಹೆಲ್ಪ್ ಆಗ್ತವೆ. ಈ ಪತ್ರಗಳು ನೋಡಿಕೊಂಡು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಮುಂದಿನ ಡಿಸಿಷನ್ ತೊಗೋತಾರೆ. ತಗೊಂಡು ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿದ್ದೀವಿ. ಒಂದು ವೇಳೆ ನ್ಯಾಯ ಸಿಗದೆ ಹೋದರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಕೂಡ ಇದಕ್ಕೆ ನಿರ್ಲಕ್ಷ್ಯ ಮಾಡಿದ್ರೆ ಅಂತಂದರೆ, ಮುಂದಿನ ಒಂದು ಉಗ್ರವಾದ ಹೋರಾಟಕ್ಕೆ ನಾವೆಲ್ಲರೂ ಸಜ್ಜಾಗಬೇಕಾಗಿದೆ. ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದು ಉಗ್ರವಾದ ಹೋರಾಟನ ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರ ಮುಖಾಂತರ ಒಂದು ದೊಡ್ಡ ಹೋರಾಟನ ಸೃಷ್ಟಿಯಾಗುತ್ತೆ. ಅದಾಗೇ ಆಗುತ್ತೆ. ಇದೇನಾದರೂ ಚಿಂತೆ ಇಲ್ಲ. ಯಾರ ಮನೆಗೆ ಹೋಗ್ತಾರೋ, ಯಾವ ರಾಜಕೀಯದವ್ರ ಮನೆಗೆ ಹೋಗ್ತಾರೋ, ಯಾವ ರಾಜ್ಯದ ಮುಖ್ಯಮಂತ್ರಿ ಮನೆಗೆ ಹೋಗ್ತಾರೋ, ಪ್ರಧಾನಮಂತ್ರಿ ಮನೆಗೆ ಹೋಗ್ತಾರೋ ಗೊತ್ತಿಲ್ಲ. ಇದು ಮಾತ್ರ ದೊಡ್ಡ ಪ್ರಮಾಣದ ಒಂದು ಹೋರಾಟ ಆಗುತ್ತೆ ಬಂಧುಗಳೇ. ಇದಕ್ಕೆ ಎಲ್ಲರೂ ಸಜ್ಜಾಗಬೇಕು, ಎಲ್ಲರೂ ರೆಡಿ ಆಗಬೇಕು. ಎಲ್ಲರೂ ರೆಡಿ ಆಗಲಿಲ್ಲ, ಇದಕ್ಕೆ ಯಾರೂ ಮನ್ನಣೆ ಕೊಡಲಿಲ್ಲ, ಇದಕ್ಕೆ ಯಾರೂ ಮಹತ್ವ ಕೊಡಲಿಲ್ಲ ಅಂತಂದರೆ ಮುಂದೆ ನೀವು ಯಾರೂ ಕೂಡ ನಮಗೆ ಸಂಪರ್ಕ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂತಂದ್ರೆ ನೀವೇ ರೆಡಿ ಇಲ್ಲ ಅಂತಂದರೆ ದುಡ್ಡು ಯಾರಿಗೆ ಬೇಕು? ದುಡ್ಡು ಕಳ್ಕೊಂಡವರು ಬರೋಕೆ ರೆಡಿ ಇಲ್ಲ, ಅನ್ಯಾಯಗೊಳದ ಅಥವಾ ಏಜೆಂಟು ಬರೋಕೆ ರೆಡಿ ಇಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಕೇವಲ ಬೆರಳೆಣಿಕೆಯಷ್ಟು ಬರುವಂಥ ಜನ ಆದರೆ ನಮ್ಗೆ ಬೇಕಾಗಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಜವಾಬ್ದಾರಿ ತೊಗೋಬೇಕು. ಜವಾಬ್ದಾರಿ ತೊಗೊಂಡು ಎಲ್ಲರೂ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಯಾರು ಕೇಳೋದೇ ಬೇಡ ಅಂತ ನನ್ನ ಅನಿಸಿಕೆ. ಯಾಕಂದರೆ ನೀವು ಫೋನ್ ಮೇಲೆ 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 ಕೇಳೋದು, ಹೇಳೋದು, ಆ ಹೆಂಗಾಯ್ತು ರೀ, ಹಿಂಗಾಯ್ತು ರೀ, ಅಳೋದು, ನೆಲ್ಲಾಡೋದು ಅದೆಲ್ಲ ಬಿಟ್ಬಿಡಿ. ಎಲ್ಲರೂ ಒಗ್ಗಟ್ಟಾಗ್ರಿ. ಎಲ್ಲರೂ ಒಗ್ಗಟ್ಟಾಗದೆ ಹೋದರೆ ಬೇರೆ ದಾರಿ ಇಲ್ಲ ನಮಗೆ ಬಂಧುಗಳೇ. ಮತ್ತೆ 2 ದಿವಸ ಬಿಟ್ಟು ಸಂಕ್ರಮಣ ಹಬ್ಬದ ನಂತರ ನಿಮಗೆ ಮತ್ತೆ ವಿಡಿಯೋ ಮಾಡಿ ಕಳಿಸ್ತೀನಿ. ನಮಸ್ಕಾರ ಬಂಧುಗಳೇ. ಬರುವಂಥ ಮಕರ ಸಂಕ್ರಮಣದ ಶುಭಾಶಯಗಳು ಎಲ್ಲರಿಗೂ ಅಡ್ವಾನ್ಸ್ ಆಗಿ. ಹಬ್ಬ ಆದ ನಂತರ ಮತ್ತೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲ ಕಡೆ ತಲುಪಿಸಿ, ಎಲ್ಲ ಜನರಿಗೆ ಮುಟ್ಟಿಸಿ. ಆದಷ್ಟು ಜನವರಿ 28ನೇ ತಾರೀಕಿಗೆ ತಮ್ಮ ಏನು DC ಆಫೀಸಲ್ಲಿ ದಾಖಲೆ ಜಮಾ ಮಾಡಿದ್ರಲ್ಲ, ಆ ದಾಖಲೆದು ಒಂದು ರಿಸೀವ್ಡ್ ತಂದು ಅದಕ್ಕೆ ಜೋಡಿಸಿದ್ರು ಸಹಿತ ಆಗುತ್ತೆ. ನಮಸ್ಕಾರ ಬಂಧುಗಳು.